ಶಿವಮೊಗ್ಗದಲ್ಲಿ ತೆರೆದ ಬಾವಿಗೆ ಬಿದ್ದಿದ್ದ ಹಸುವನ್ನ ರಕ್ಷಣೆ ಮಾಡಲಾಗಿದೆ. ಸೊರಬದ ಹೊಸಪೇಟೆ ಬಡಾವಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಬಾವಿಗೆ ಬಿದ್ದ ಹಸುವನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಿಸಿದ್ದಾರೆ. ಹುಚ್ಚಪ್ಪ ಎಂಬುವರಿಗೆ ಸೇರಿದ ಆರು ವರ್ಷದ ಹಸು ಇದು. ಆಹಾರ ಅರಸಿ ಹೋಗಿ ಮೂವತ್ತು ಅಡಿ ಆಳದ ಬಾವಿಗೆ ಈ ಹಸು ಬಿದ್ದಿರುತ್ತೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಆ ಹಸು ರಕ್ಷಣಾ ಅಧಿಕಾರಿಗಳು ಆಗಮಿಸಿ ಈ ಹಸುವನ್ನ ರಕ್ಷಣೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದಿರುವಂತಹ ಘಟನೆ ಸೊರಬದ ಹೊಸಪೇಟೆ ಬಡಾವಣೆಯಲ್ಲಿ ಈ ರೀತಿಯ ಒಂದು ಅವಘಡ ಸಂಭವಿಸಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಆ ಬಾವಿಗೆ ಬಿದ್ದ ಹಸುವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ರಕ್ಷಿಸ್ತಾ ಇದ್ದಾರೆ. ಹುಚ್ಚಪ್ಪ ಎಂಬುವರಿಗೆ ಸೇರಿದ ಆರು ವರ್ಷದ ಹಸು ಇದು. ಇನ್ನು ಆಹಾರವನ್ನ ಅರಸಿ ಹೋಗಿ ಮೂವತ್ತು ಅಡಿ ಆಳದ ಬಾವಿಗೆ ಇದು ಬಿದ್ದಿರುತ್ತೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಹಸುವಿನ ರಕ್ಷಣೆಯನ್ನ ಕೂಡ ಮಾಡಿದ್ದಾರೆ. ಆಹಾರಕ್ಕೋಸ್ಕರ ಪಾಪ ಬೇರೆ ಬೇರೆ ಜಾಗಗಳಲ್ಲಿ ತಿರುಗಿ ತಿರುಗಿ ಕೊನೆಗೆ ಆಯಾ ತಪ್ಪಿ ಇದು ಬಾವಿಗೆ ಬಿದ್ದಿರುವಂಥದ್ದು. ಮೂವತ್ತು ಅಡಿ ಆಳದ ಬಾವಿಗೆ ಈ ಒಂದು ಹಸು ಬಿದ್ದಿರುತ್ತೆ. ಸೊರಬದ ಹೊಸಪೇಟೆ ಬಡಾವಣೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ತಕ್ಷಣವೇ ಅಲ್ಲಿದ್ದಂತಹ ಸ್ಥಳೀಯರು ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ನೀಡ್ತಾರೆ. ಅಲ್ಲಿಗೆ ಅವರು ತಕ್ಷಣವೇ ಧಾವಿಸಿ ಈ ಹಸುವಿನ ರಕ್ಷಣೆಯನ್ನು ಕೂಡ ಮಾಡಿದ್ದಾರೆ.